ನಮಸ್ಕಾರ ಸ್ನೇಹಿತರೆ, All in One Kannada YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಭಾರತದ ಪ್ರಮುಖ ಸಾರ್ವಜನಿಕ ವಲಯದ ಬ್ಯಾಂಕುಗಳಲ್ಲಿ canarabank ಕೂಡ ಒಂದು. ಈ canarabank ಸ್ಥಾಪನೆಯಾಗಿದ್ದು ಜುಲೈ ಸಾವಿರದ ಒಂಬೈನೂರ ಆರರಲ್ಲಿ. ಶ್ರೀ ಅಮ್ಮೆಂಬಾಳ್ ಸುಬ್ಬಾರಾವ್ ಪೈ ಅನ್ನೋರು ಮಂಗಳೂರಿನಲ್ಲಿ ಮೊದಲ ಬಾರಿಗೆ ಈ ಬ್ಯಾಂಕಿನ ಒಂದು ಬ್ರಾಂಚನ್ನು ಸ್ಥಾಪನೆ ಮಾಡ್ತಾರೆ. ಸ್ನೇಹಿತರೆ, ಇಂದು ನಮ್ಮ ಹೆಚ್ಚಿನ ವ್ಯವಹಾರಗಳು ನಗದು ರೂಪದಲ್ಲಿ ನಡೆಯೋದಕ್ಕಿಂತ ಹೆಚ್ಚಾಗಿ ಆನ್ಲೈನ್ ಮುಖಾಂತರನೇ ನಡೆಯುತ್ತೆ. ಅಂದರೆ ಸಂಪೂರ್ಣವಾಗಿ ಡಿಜಿಟಲೈಸ್ ಆಗುವತ್ತ ಸಾಗ್ತಾ ಇದೆ. ಆನ್ಲೈನ್ ಮುಖಾಂತರ ಅಂದರೆ PhonePe, Google Pay, online transaction ಇದೆಲ್ಲ ಕೂಡ ಮನೆಯಲ್ಲೇ ಕುತ್ಕೊಂಡು ಮಾಡ್ಕೋಬೋದು. ಯಾರು ಕೂಡ ಬ್ಯಾಂಕಿಗೆ ಹೆಚ್ಚಾಗಿ ಹೋಗೋ ಹೋಗೋ ಅವಶ್ಯಕತೆ ಕೂಡ ಇರೋದಿಲ್ಲ. ಇದೆಲ್ಲ ಆಗಬೇಕು ಅಂದರೆ ಪ್ರತಿಯೊಬ್ಬರಿಗೂ ಕೂಡ bankaccount ಇರೋದು ತುಂಬಾ ಮುಖ್ಯ. ಸ್ನೇಹಿತರೆ, ನೀವು ಯಾವುದೇ ಒಂದು ಬ್ಯಾಂಕ್ನಲ್ಲಿ ಒಂದು ಖಾತೆನ, ಒಂದು ಅಕೌಂಟನ್ನು ಓಪನ್ ಮಾಡ್ತೀರಾ ಅಂದರೆ ಖಂಡಿತ ಅದರಲ್ಲಿ ಒಂದು ಮಿನಿಮಮ್ ಬ್ಯಾಲೆನ್ಸ್ ಅಂತ ಇಡಲೇಬೇಕು. ಯಾವುದೇ ಬ್ಯಾಂಕ್ ಆಗಿರಲಿ, ಪ್ರತಿಯೊಂದು ಬ್ಯಾಂಕ್ನಲ್ಲೂ ಕೂಡ ಮಿನಿಮಮ್ ಬ್ಯಾಲೆನ್ಸ್ ಅನ್ನೋದು ಇರಲೇಬೇಕು. ಆದರೆ ಇದರಲ್ಲಿ ನಗರ ಪ್ರದೇಶಗಳಿಗೆ ಮತ್ತು ಗ್ರಾಮೀಣ ಪ್ರದೇಶಗಳಿಗೆ ವಿಭಿನ್ನವಾದ ಮಿನಿಮಮ್ ಬ್ಯಾಲೆನ್ಸನ್ನು ಇಡಬೇಕಾಗತ್ತೆ. ನೀವೇನಾದರೂ ಮಿನಿಮಮ್ ಬ್ಯಾಲೆನ್ಸನ್ನು ಮೇಂಟೈನ್ ಮಾಡಲಿಲ್ಲ ಅಂದರೆ ಸೊ ಆ ಬ್ಯಾಂಕ್ನವರು ಇಂತಿಷ್ಟು ಚಾರ್ಜ್ ಅಂತ ನಿಮ್ಮ ಅಕೌಂಟಿಂದನೇ ಕಟ್ ಮಾಡ್ತಾರೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ canarabank ತನ್ನೆಲ್ಲ ಎಸ್ ಬಿ ಅಕೌಂಟ್ ಇರುವಂಥ ಗ್ರಾಹಕರಿಗೆ ಒಂದು ಭರ್ಜರಿ ಗುಡ್ ನ್ಯೂಸನ್ನು ಕೊಟ್ಟಿದೆ. ಅದೇನಪ್ಪ ಅಂತಂದರೆ ಮುಂದೆ ತಿಳಿಸ್ತೀನಿ. ಇದುವರೆಗೂ ಕೂಡ ಎಲ್ಲ ಬ್ಯಾಂಕುಗಳಲ್ಲೂ ಕೂಡ ಮಿನಿಮಮ್ ಬ್ಯಾಲೆನ್ಸ್ ಇರಲೇಬೇಕಾಗಿತ್ತು. ಆದರೆ canarabank ಎರಡು ಸಾವಿರದ ಇಪ್ಪತ್ತೈದು ಜೂನ್ ಒಂದರಿಂದ ಜಾರಿಗೆ ಬರುವಂತೆ ಒಂದು ಆದೇಶವನ್ನು ತಂದಿದೆ. ಪ್ರತಿ ತಿಂಗಳು ನಿಮ್ಮ ಅಕೌಂಟ್ನಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋದಕ್ಕೆ ಸಾಧ್ಯವಾಗದಿದ್ದರೆ ಇದುವರೆಗೂ ಏನು ಒಂದು ಚಾರ್ಜಸ್ ಅಂದರೆ ದಂಡ ವಿಧಿಸ್ತಾ ಇದ್ರೋ ಸೊ ಅದನ್ನು ಇನ್ನು ಮುಂದೆ ಹಾಕೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಮಿನಿಮಮ್ ಬ್ಯಾಲೆನ್ಸ್ ಇಡಬಾರ್ದು ಅಂತ ಹೇಳಿಲ್ಲ. ಆ ಮಿನಿಮಮ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡಲಿಲ್ಲ ಅಂದರೆ ಏನು ಚಾರ್ಜಸ್ ಅಪ್ಲೈ ಆಗ್ತಿತ್ತೋ ಆ ಚಾರ್ಜಸ್ ಇರಲ್ಲ, ಆ ದಂಡನ ಹಾಕೋದಿಲ್ಲ ಅಂತ ತನ್ನೆಲ್ಲ ಗ್ರಾಹಕರಿಗೂ ಕೂಡ ಹೇಳಿದೆ. ಅಂದರೆ ಎಲ್ಲ ಥರದ ಎಸ್ ಬಿ ಅಕೌಂಟ್ಸ್ ಇರೋರಿಗೆ, ಅಂದರೆ ಹಿರಿಯ ನಾಗರಿಕರಿಗೆ ಮತ್ತು ಪೆನ್ಷನ್ ತಗೊಳ್ಳೋವಂಥವ್ರಿಗೆ, ಎಲ್ಲ ಥರದ ಸೇವಿಂಗ್ಸ್ bankaccount ಇರುವಂಥ ಎಲ್ಲ ಗ್ರಾಹಕರಿಗೂ ಕೂಡ ಈ ಥರದೊಂದು ದಂಡನ ಹಾಕೋದಿಲ್ಲ ಅಂತ ಎಸ್ canarabank ಹೇಳಿದೆ. ಸೊ ಯಾರಿಗೆಲ್ಲ ಕೆನರಾ ಬ್ಯಾಂಕ್ನಲ್ಲಿ ಇದುವರೆಗೂ ಅಕೌಂಟ್ ಇಲ್ವೋ, ಸೊ ಇನ್ನು ಮುಂದೆ ಪ್ರತಿಯೊಬ್ಬರು ಕೂಡ ಕೆನರಾ ಬ್ಯಾಂಕ್ನಲ್ಲಿ ಒಂದೊಂದು ಅಕೌಂಟನ್ನು ಮಾಡಿಸ್ಕೊಳ್ಳೋದು ತುಂಬ ಸೂಕ್ತ ಅಂತ ನನಗನ್ಸುತ್ತೆ. ಸೊ ಏಕೆಂದರೆ ಕೆಲವೊಂದು ಸಮಯದಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡೋಕ್ಕಾಗಲಿಲ್ಲ ಅಂದರೆ ದಂಡ ಕಟ್ಟಬೇಕಾಗತ್ತೆ. ಅದೇನು ತುಂಬ ದೊಡ್ಡ ಮೊತ್ತ ಆಗಿರಲ್ಲ, ಚಿಕ್ಕದಾಗಿ ಆಗಿರಲಿ, ಆದರೆ ಪ್ರತಿ ತಿಂಗಳೂ ಅದು ಅಪ್ಲೈ ಆಗ್ತಾ ಇರುತ್ತೆ. ಸೊ ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇತ್ತು ಅಂದರೆ ಸೊ ಅದರಿಂದ ನಮಗೆ ಒಂದು ಮುಕ್ತಿ ಸಿಗುತ್ತೆ. ಸೊ ಹಂಗಾಗಿ ಕೆನರಾ ಬ್ಯಾಂಕಲ್ಲಿ ಒಂದೊಂದು ಅಕೌಂಟನ್ನು ದಯವಿಟ್ಟು ಎಲ್ಲರೂ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿಯ ಇನ್ನೂ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕು, ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋನ ಸ್ವಲ್ಪ ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಈ all in one Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಒತ್ತಿ. ಸೊ ಇದೇ ಥರ ಇನ್ನೂ ಹೆಚ್ಚು ಹೆಚ್ಚಿನ ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೆ ಸ್ಫೂರ್ತಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ.